ಇಂದು ಬೆಂಗಳೂರು ದಕ್ಷಿಣ ತಾಲೂಕಿನ ಸೋಮನಹಳ್ಳಿ ಗೇಟ್ ಬಳಿ ನಿರ್ಮಿಸಲಾಗಿರುವ ಟೋಲ್ನಲ್ಲಿ ಸ್ಥಳೀಯ ಸಾರ್ವಜನಿಕರಿಗೆ ಸರ್ವಿಸ್ ರಸ್ತೆ ನೀಡಿಲ್ಲವೆಂದು ರೈತ ಸಂಘಟನೆ ಹಾಗೂ ಪ್ರಗತಿಪರ ಸಂಘಟನೆಗಳು ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆಯವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ರೈತರು ಮೈಮೇಲೆ ಸೆಗಣಿಯನ್ನು ಸವರಿಕೊಂಡು ವಿನೂತನ ಶೈಲಿಯಲ್ಲಿ ಪ್ರತಿಭಟನೆಗೆ ಚಾಲನೆ ನೀಡಿದರು. ರೈತರು ಪ್ರತಿಭಟನೆಗೆ ಎತ್ತಿನ ಬಂಡಿಯಲ್ಲಿ ಆಗಮಿಸಿ ನಗರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಾಲ್ನಡಿಗೆ ಮೂಲಕ ಹೋಗಲು ಮುಂದಾದಾಗ ರಸ್ತೆಗೆ ಅಡ್ಡಲಾಗಿ ಬ್ಯಾರಿಕೇಡ್ಗಳನ್ನು ಹಾಕಿ ಪೊಲೀಸರು ಪ್ರತಿಭಟನೆಯನ್ನು ತಡೆಹಿಡಿದರು.
ಸರ್ಕಾರಕ್ಕೆ, ರೈತರನ್ನು ಕೀಳಾಗಿ ಕಾಣುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
I T B ಟಿನೇ ಕಂಪ್ಯೂಟರ್ನಲ್ಲಿ ರಾಗಿ ಭತ್ತ ಬೆಳೀಲಿಕ್ಕಾಗುತ್ತಾ? ದಯವಿಟ್ಟು ಸರ್ಕಾರಕ್ಕೆ ನಾನು ಹೇಳ್ತೀನಿ, ಈಗಲಾದರೂ ಎಚ್ಚೆತ್ಕೋಬೇಕು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು. ನಮ್ಮ ರೈತರು ಸಹನೆಯಿಂದ ಸಹಕಾರ ಕೊಡ್ತಾರೆ. ಪಾದಯಾತ್ರೆ ನಾವು ಯಾರಿಗೂ ಕೂಡ ಹೊಡಿಲಿಕ್ಕೆ ಬಂದಿಲ್ಲ, ಇಲ್ಲಿ ಯಾರಿಗೂ ಕೂಡ ದೌರ್ಜನ್ಯ ಮಾಡ್ಲಿಕ್ಕೆ ಬಂದಿಲ್ಲ, ಶಾಂತಿಯುತವಾದಂಥ ಪಾದಯಾತ್ರೆ. ಅದಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಕೊಡಬೇಕು.
ನಲ್ವತ್ತೈವತ್ತು ವರ್ಷದಿಂದ ಗುಡಿಸಲಲ್ಲಿದ್ದಾರೆ, ಹಾಗೆ ಗುಡಿಸಲಲ್ಲೇ ಸಾಯಲಿ, ಇಲ್ಲಿ ಟೋಲ್ ಕಟ್ಕೊಂಡು ಓಡಾಡಲಿ. ಸ ಲೋಕಲಲ್ಲಿರುವ ಪ್ರತಿದಿನ ಹತ್ತು ಸಲ ಇಪ್ಪತ್ತು ಸಲ ಓಡಾಡ್ತವ್ರೆಲ್ಲ ಟೋಲ್ ಕಟ್ಕೊಂಡೆ ಸಾಯಲಿ. ಮತ್ತು ಅರಣ್ಯ ಇಲಾಖೆಯ ಕಿರುಕುಳ ಹಾಗೆ ಅನುಭವಿಸ್ಲಿ. ಅವ್ರ ರೈತರಿಗೆ ಯಾವುದೇ ಆದಂಥ ಸವಲತ್ತುಗಳು ಬೇಡ, ಹಾಗೆ ಕತ್ಲಲ್ಲೇ ಇರಲಿ, ಯಾರಿಗೂ ಕೂಡ ಬೆಳಕಲ್ಲಿ ಕಳಿಸೋದು ಬೇಡ. ಅದಕ್ಕೋಸ್ಕರ ಅವ್ನು ಕತ್ಲಲ್ಲೇ ಇರೋಣ ಅಂತೇಳಿ ರಾಜಕೀಯ ವ್ಯಕ್ತಿಗಳು ಪೊಲೀಸವ್ರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಆ ಪೊಲೀಸವ್ರು ಬಂದು ನಮ್ಮ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಇಲ್ಲೇನೋ ಒಂಥರ ನಾವು ನಮ್ಮ ಮತ್ತು ಪೊಲೀಸವ್ರ ಮಧ್ಯೆ ಯುದ್ಧ ನಡೀತಾ ಇದೆ ಏನೋ ಅಂತ ಆ ಥರ ಅನಿಸ್ತಾ ಇದೆ. ನಾವು ಕೇಳ್ತಾ ಇರೋದು ನ್ಯಾಯಯುತವಾದ ಹಕ್ಕುಗಳನ್ನ ನಿಮಗೆ ಪೋಡಿಗಳು ಮಾಡಿ ದುರಸ್ತಿ ಮಾಡಿಕೊಡುವಂಥ ಒಂದು ಮಾನವೀಯತೆ ಇಲ್ಲ. ಪೊಲೀಸವ್ರನ್ನ ಕಳಿಸ್ತೀರಾ, ರೈತರನ್ನ ತಡೆಯೋಕ್ಕೆ ತಾವು ಪೊಲೀಸವ್ರನ್ನ ಕಳಿಸ್ತೀರಾ? ಬನ್ನಿ ಇಲ್ಲಿ ಸರ್, ಟೋ ಟೋಲಲ್ಲಿ ನಮ್ಮ ಸರ್ವಿಸ್ ರೋಡ್ ಬಿಟ್ಕೊಟ್ಟಿಲ್ಲ. ಎಷ್ಟು ಜನ ಮೇಲೆ ಎಫ್ I R ಹಾಕಿದಿರಿ? ಎನ್ ಎಚ್ ಐ ಮೇಲೆ ಎಫ್ I R ಹಾಕ್ಬೋದಾಯ್ತಲ್ಲ, ತಾವು ಎಷ್ಟು ಜನದ ಮೇಲೆ ಎಫ್ I R ಹಾಕಿದಿರಿ? ಇಲ್ಲಿ ಬಂದಿದ್ದೀರಾ, ನಮ್ಮ ನ್ಯಾಯಯುತವಾದ ಪ್ರತಿಭಟನೆ ಪಾದಯಾತ್ರೆನ ತಡೆಯೋಕ್ಕೆ ಇಲ್ಲಿಗೆ ಬಂದಿದ್ದೀರಾ?
ಸಮಸ್ಯೆ, ಈ ಭಾಗದ ರೈತರ ಸಮಸ್ಯೆ ಬಗ್ಗೆ ಅಧ್ಯಯನ ಮಾಡಿದ್ದೇನೆ. ನನಗನಿಸ್ತಾ ಇದೆ, ಸರ್ಕಾರದ ಇವರ ಬೇಡಿಕೆಯ ನಿರ್ಲಕ್ಷ್ಯ ಭಾಳ ದೊಡ್ಡ ತಪ್ಪು ಅಂತ ನಾನು ತಿಳ್ಕೊಂಡಿದ್ದೇನೆ. ಇದೇ ಭಾಗದ ಜನರ ಕೆಲವು ಪವರ್ಫುಲ್ ಜನರಿಗೆ ಅವರಿಗೆ ಬೇಕಾದಂಥ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಸಾಮಾನ್ಯ ರೈತನಿಗೆ ಸಿಗಬೇಕಾದಂಥ ಕೆಲವು ಸೌಲಭ್ಯಗಳನ್ನು ಇನ್ನೂ ಕೊಟ್ಟಿಲ್ಲ. ನಲವತ್ತೈವತ್ತು ವರ್ಷಗಳಿಂದ ಜಮೀನನ್ನು ವ್ಯವಸಾಯ ಮಾಡ್ತಾ ಇದ್ದಂಥ ವ್ಯಕ್ತಿಗೆ ಇನ್ನೂ ಪೋಡಿ ಮಾಡಿ ಕೊಟ್ಟಿಲ್ಲ. ಅದರ ಮೇಲೆ ಏನು ಹಕ್ಕಿಲ್ಲದಂಗೆ ಮಾಡಿದ್ದಾರೆ. ಇದು ನನ್ನ ಅನಿಸಿಕೆಯಲ್ಲಿ ದೊಡ್ಡ ತಪ್ಪು.